ಈ ಈ ಸಭೆಗೆ ಸ್ವಾಗತ. ನಾನು ನಿರ್ದೇಶಕ ಹಯವದನ. ಆ, ಇಷ್ಟು ವರ್ಷ ಕಿರು ಕಿರುತೆರೆಯಲ್ಲಿ ಸಕ್ರಿಯನಾಗಿದ್ದೆ. ಆ, ಕಿರುತೆರೆಯಲ್ಲಿ ಸುಮಾರು ಸೂಪರ್ ಹಿಟ್ ಸೀರಿಯಲ್ಗಳಾದ ಅಗ್ನಿಸಾಕ್ಷಿ, ನಾಗಿಣಿ, ಕಮಲಿ ಮತ್ತು ಮಧುಬಾಲ ಸುಮಾರು ಸೀರಿಯಲ್ಗಳನ್ನು ಮಾಡಿದೆ. ಮುಂಚೆ ಇಲ್ಲೊಂದು ನಾವು ಸುವರ್ಣ ಲೇಡೀಸ್ ಕ್ಲಬ್ ಕಾರ್ಯಕ್ರಮ ಬಂದಾಗ ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿದ ನೆನಪು ನನಗೆ. ಎರಡ್ ಸಾವಿರದ ಹದಿನೈದು ಇರ್ಬೋದು, ಬಹುಶಃ ಹದಿನಾಲ್ಕು ಹದಿನೈದು ಇರ್ಬೋದು. ಈಗ ನಾವು ಒಂದು ಎಲ್ಲೋ ಜೋಗಪ್ಪ ನಿನ್ನರಮನೆ ಅಂತ ಸಿನಿಮಾ ಮಾಡಿದೀವಿ. ಆ ನನ್ನ ಜೊತೆ ನಮ್ಮ ತಂಡದ ಆ, ಸಿನಿಮಾದ ಆ, ನಾಯಕ ನಟ ಅಂಜನ್ ನಾಗೇಂದ್ರ ಇದ್ದಾರೆ. ಆ, ಇವರು ವೆನ್ಯಾ ರೈ ನಾಯಕ ನಟಿ. ಇನ್ನೊಬ್ಬ ನಮ್ಮ ಕಲಾವಿದ, ಕಾಮಿಡಿ ಕಿಲಾಡಿ ಖ್ಯಾತಿಯ ನಮ್ಮ ಉತ್ತರ ಕರ್ನಾಟಕದವರು ದಾನಪ್ಪ ಅವರು ಇದ್ದಾರೆ ನಮ್ಮ ಜೊತೆಗೆ. ಸೊ ನಾವೆಲ್ಲ ತಂಡ ನಮ್ಮ ಸಿನಿಮಾನ ಈ ತಿಂಗಳು ಇಪ್ಪತ್ತೊಂದಕ್ಕೆ ರಿಲೀಸ್ ಮಾಡ್ತಿದೀವಿ. ಅದರ ಬಗ್ಗೆ ತಮಗೊಂದ್ಸಲ ತಿಳಿಸ್ಬೇಕು, ಆಮೇಲೆ ದಾವಣಗೆರೆ ಜನತೆಗೆ ಅದು ಅರ್ಥ ಆಗ್- ಅದು ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿನ ಆ, ಕರೆದಿದ್ದು. ಆ, ಸರ್, ಮೊದಲು ನಾವು ನಮ್ಮ ಟ್ರೇಲರ್ ರಿಲೀಸ್ ಆಗಿದೆ ನಿನ್ನೆ. ಆ, ಇದೊಂದು ಸ್ವಲ್ಪ ವಿಶೇಷವಾದ ಸಿನಿಮಾ ಇದೆ. ಅಂದ್ರೆ ರೆಗ್ಯುಲರ್ ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಅಲ್ಲ, ಒಂದು ವಿಶೇಷವಾದ ಸಿನಿಮಾ ಇದು. ಆ, ನೀವೆಲ್ಲರೂ ಆ, ಆ ಟ್ರೇಲರ್ನ ನೋಡ್ಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಮಿಕ್ಕಿರೋದೆಲ್ಲ ಮಾತಾಡ್ಕೊಳ್ಳೋಣ. ಧನ್ಯವಾದಗಳು ಸರ್. ಸರ್, ಹಾ, ಸಿನಿಮಾ ಫಸ್ಟ್ ಸರ್. ಧಾರಾವಾಹಿಗಳು ಸುಮಾರು ಮಾಡಿದ್ದೀನಿ. ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿ ಮುಂಚೆ ಕೆಲಸ ಮಾಡಿದ್ದೆ. ಆ, ಇದು ನಿ- ನಿರ್ದೇಶಕನಾಗಿ ಮೊದಲ ಸಿನಿಮಾ. ಆಮೇಲೆ ಆ, ಇವತ್ತಿನ ಹುಡುಗರುಗಳು ಏನಿದಾರಲ್ಲ, ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಹುಡುಗರುಗಳು, ಆಮೇಲೆ ಟ್ರೆಡಿಷನಲ್ ಅರ್ನಿಂಗ್ ಮಾಡುವ ಅಪ್ಪ, ಅಂದ್ರೆ ದುಡಿಬೇಕು, ತಿಂಗಳಿಗೆ ಇಷ್ಟೇ ದುಡ್ಡು ಬರಬೇಕು ಅಂತ ಹೇಳುವ ಅಪ್ಪ, ನಾನೇನೋ ಮಾಡ್ತೀನಿ ಅಂತ ಮೊಬೈಲ್ ಹಿಡ್ಕೊಂಡು ಹೋಗುವಂತ ಹುಡುಗ, ಆ ಜನರೇಷನ್ ಕ್ಲಾಶಸ್ ಇರ್ತಾವ ಬಹಳಷ್ಟು ಮನೆಗಳಲ್ಲಿ. ಅಪ್ಪ ಮಗ ಅಪ್ಪನಿಗೆ ಹೇಳ್ತಿರ್ತಾನೆ, ನಿನಗೇನ್ ಗೊತ್ತಾಗ್ತದೆ ಸುಮ್ಮನೆರಪ್ಪ ಅಂತ. ಎಲ್ಲಾ ಮನೆಗಳಲ್ಲಿ ಒಬ್ಬ ಮಗ ಇರ್ತಾನೆ, ಅಥವಾ ಎರಡು ಮಕ್ಕಳಿರೋ ಕಡೆ ಒಬ್ಬ ಇರ್ತಾನೆ. ಕೆಲವು ಮನೆಗಳು ಇರ್ಲಿಕ್ಕಿಲ್ಲ. ಆ ತರದ ಎಲ್ಲಾ ಮನೆಗಳಿಗೆ, ಎಲ್ಲಾ ಅಪ್ಪಂದ್ರಿಗೆ, ಎಲ್ಲಾ ಮಕ್ಕಳಿಗೆ ಕನೆಕ್ಟ್ ಆಗುವಂತ ಕತೆ ಇದು. ಇಲ್ಲಿ ನಾವು ಮೊಬೈಲ್ ಇಲ್ಲದೆ ಒಂದು ನಿಮಿಷ ಬದುಕು ದುಸ್ತರವಾಗಿರುವಂತ ಕಾಲದಲ್ಲಿ ಒಬ್ಬ ಹುಡುಗ ಇವತ್ತಿನ ಕಾಲದಲ್ಲೂ ಮೊಬೈಲು ಮತ್ತು ಪರ್ಸ್ನ ಬಿಟ್ಟು ಅವನು ಇಡೀ ಭಾರತ ಯಾತ್ರೆಗೆ ಹೊರಡ್ತಾನೆ. ಅವನ ದಾರಿನಲ್ಲಿ ಸಿಗುವ, ಎದುರಿಗೆ ಬರುವ ಬೇರೆ ಬೇರೆ ರಾಜ್ಯದ ಪಾತ್ರಗಳು, ಬೇರೆ ಬೇರೆ ಪ್ರಾಂತ್ಯದ ಪಾತ್ರಗಳು, ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಜನರನ್ನ ಅವನು ಪ್ರತಿ ಆ, ಎದುರ್- ಎದುರುಗೊಳ್ತಾ ಹೋಗ್ತಾನೆ. ಅಲ್ಲಿ ಬರುವ ಸೀಕ್ವೆನ್ಸ್ಗಳು, ಅವನು ಅವನ ಇಡೀ ಟ್ರಾವೆಲ್ ಜರ್ನಿ ಈ ಕತೆ ಸರ್ ಇದು. ಇದೊಂದು ಎಮೋಷನಲ್ ಜರ್ನಿ ಸಿನಿಮಾ. ಅಪ್ಪ ಮತ್ತು ಮಗನ ಬಾಂಧವ್ಯ, ಹುಡುಗ ಹುಡುಗಿಯ ಪ್ರೀತಿ, ಪ್ರೇಮ, ಪ್ರಣಯ ಇದೆ. ಹಾಗೆ ಬದುಕಿನ ಒಂದು ಇನ್ನೊಂದು ಆಂಗಲ್ನ ತೋರಿಸುವ. ಒಂದು ಐವತ್ತು ಸೆಂಟರ್ಸ್ ಕರ್ನಾಟಕ ಸರ್. ದಾವಣಗೆರೆನೂ ಸೇರಿ ಐವತ್ತು ಸೆಂಟರ್ ಸರ್. ಸರ್, ಹಾಗೇನಿಲ್ಲ. ಅಂದ್ರೆ ನಾವು ಯೂಶಲಿ ಪ್ರತಿ ಸೀರಿಯಲ್ ಮಾಡೋನ್ಗೂ ಒಂದು ಸಿನಿಮಾ ಸಿನಿಮಾ ಮಾಡ್ಬೇಕು ಅಂತಾನೆ ಬರ್ತಾನೆ. ಸಿನಿಮಾ ಒಂದು ಬಿಗ್ ಸ್ಕ್ರೀನ್ ಡ್ರೀಮ್ ಎಲ್ಲ ಸೀರಿಯಲ್ ಮೇಕರ್ ಇದೇ ಇರ್ತದೆ ಸರ್ ಅದು. ಆ ತರ ಬಂದಿದೀವಿ. ಸೀರಿಯಲ್ ಅಲ್ಲಿ ನಮ್ಗೆ ಎಲ್ಲವೂ ಸಿಕ್ಕಿದೆ. ಮತ್ತೆ ಸೀರಿಯಲ್ ಮಾಡ್ತೀವಿ, ಏನದು ತೊಂದರೆ ಇಲ್ಲ. ಪ್ರೊಡಕ್ಷನ್ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ. ಸಿನಿಮಾ ಒಂದು ಕತೆ ಹೊಳೆದಾಗ, ಒಂದು ಅದ್ ಸಮಯ ಬಂದಾಗ ಮಾಡ್ಬೇಕನ್ನೋ ಒಂದು ಇದು ಅಷ್ಟೇ ಸರ್. ಬಜೆಟ್ ಎರಡೂವರೆ ಕೋಟಿ ಸರ್. ಎರಡೂವರೆ ಕೋಟಿ.
ಹಿಮಾಲಯದವರೆಗೂ ಶೂಟಿಂಗ್ ಆಗಿದೆ ಸರ್. ಪಂಢರಪುರ ಮಹಾರಾಷ್ಟ್ರದಲ್ಲಿ, ಆಮೇಲೆ ಬಿಜಾಪುರ, ಬಾಗಲಕೋಟೆ, ಚಿತ್ರದುರ್ಗ, ಆಮೇಲೆ ಮಧ್ಯಪ್ರದೇಶದ ಕೆಲವು ಭಾಗಗಳು, ಆಮೇಲೆ
ಸರ್, ಕಂಬಳಿ ಹುಳ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ
ಹುಬ್ಬಳ್ಳಿ ಶೂಟಿಂಗ್ ಮಾಡಿದ್ವಿ. ಸಿದ್ಧಾರೂಢ ಮಠ, ಹುಬ್ಬಳ್ಳಿ ಎಲ್ಲ ಶೂಟಿಂಗ್ ಮಾಡಿದ್ವಿ. ಅಂದ್ರೆ ಒಬ್ಬ ಅಲೆಮಾರಿ ಹುಡುಗ ಎಲ್ಲೆಲ್ಲಿ ಹೋಗ್ತಾನೆ, ಎಲ್ಲಾ ಜಾಗಗಳಲ್ಲಿ, ಪಾಸಿಬಲ್ ಜಾಗಗಳಲ್ಲಿ ಮಾಡ್ತಾ ಹೋಗಿದ್ವಿ. ಎಂಡ್ ಆಗೋದು ಕತೆ ಹಿಮಾಲಯ. ಅದಕ್ಕೊಂದು ಹೋಗ್ಲಿಕ್ಕೆ ಒಂದು ಕಾರಣ ಅವನಿಗೆ. ಆ ಕಾರಣನ ಎಂಡಿಗೆ ರಿವೀಲ್ ಮಾಡ್ತೀವಿ. ಸೊ ಅಲ್ಲಿ ಸ್ವಲ್ಪ ಕೊನೆ ಹದಿನೈದು ನಿಮಿಷ ಕಾಡುವ ಸಿನಿಮಾ ಆಗತ್ತೆ ಅನ್ನೋ ನಂಬಿಕೆ ಇದೆ ಸರ್.
ಸೊ ಆ ತರದ ಒಂದು ಮನೆಯ ಕತೆ ಇದು. ಒಂದು ಬರೀ ಜರ್ನಿ ಜೊತೆ, ಅಂದ್ರೆ ನಾವು ಪ್ಲೇಸ್ಗಳ ಜೊತೆ ಜರ್ನಿ ಮಾಡಲ್ಲ, ತುಂಬಾ ಎಮೋಷನ್ಸ್ಗಳ ಜೊತೆ ಜರ್ನಿ ಮಾಡ್ತೀವಿ. ಇದೊಂದು ನಿಮ್ಗೆ ಅವ್ರದ್ದು ನಾಗಿಣಿ ಆಗಿರ್ಬೋದು, ಅಗ್ನಿಸಾಕ್ಷಿ ಆಗಿರ್ಬೋದು, ಕಮಲಿ ಆಗಿರ್ಬೋದು, ಏನಕ್ಕೆ ಒಂದಷ್ಟು ಫ್ಯಾಮಿಲಿ ಆಡಿಯನ್ಸ್ ಅದಕ್ಕೆ ತುಂಬಾ ಗ್ರಿಪ್ ಆಗಿದ್ರು ಅಥವಾ ಒಂದು ದೊಡ್ಡ ಮಟ್ಟದ ಫ್ಯಾನ್ಸ್ ಇದ್ರು ಅಂತಂದ್ರೆ, ಆ ಫ್ಯಾಮಿಲಿ ಆಡಿಯನ್ಸ್ ಒಂದು ಪಲ್ಸ್ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಈ ಸಿನಿಮಾದಲ್ಲೂ ಅದನ್ನ ಸಿನಿಮ್ಯಾಟಿಕ್ ಆಗಿ ಇನ್ನೊಂದಷ್ಟು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಸಿನಿಮಾನ ಬರವಣಿಗೆನೂ ಆಗಿದೆ, ಅಷ್ಟೇ ರೀತಿ ಪ್ರೆಸೆಂಟ್ ಕೂಡ ಆಗಿದೆ. ಒಂದು ಜರ್ನಿ ಜೊತೆ ಒಂದಷ್ಟು ನಮ್ ನಮ್ ಸುತ್ತಮುತ್ತ ಇರೋ, ನಮ್ಮ ಫ್ಯಾಮಿಲಿ ಜೊತೆ ಇರೋ ಚಿಕ್ಕಪ್ಪ, ದೊಡ್ಡಪ್ಪ, ತಂಗಿ, ಅಣ್ಣ, ಹೆಂಡತಿ, ಮಕ್ಳು, ಇವುಗಳ ಜೊತೆ ಎಲ್ಲ ನಮ್ದೊಂದು ಬಾಂಡಿಂಗ್ ಇದೆ. ಈಗ ನಾವು ಓಡ್ತಿರೋ ಟೈಮ್ ಒಳಗಡೆ ನಾವು ಅವ್ರಿಗೆಲ್ಲ ಸ್ಪೇಸ್ ಮಾಡ್ಕೊಡ್ತಾ ಇಲ್ಲ, ಅವ್ರ ಜೊತೆ ನಾವು ಫೀಲಿಂಗ್ಸ್ ನ ಶೇರ್ ಮಾಡ್ತಾ ಇಲ್ಲ. ಸೊ ಅದನ್ನ ಈ ಸಿನಿಮಾದ ಮೂಲಕ ನೀವು end of the day cinema ಮುಗಿದು ಕ್ಲೈಮ್ಯಾಕ್ಸ್ ಹೊರಗಡೆ ಬರುವಾಗ ಡೆಫಿನೆಟ್ ಆಗಿ ಎಲ್ಲರಿಗೂ ಅವೆಲ್ಲ ನೆನಪಾಗುತ್ತೆ. ಅಪ್ಪ ಅಮ್ಮನ ಜೊತೆ ಏನಾದ್ರು ಸಿನಿಮಾ ನೋಡಿದಾಗ ಡೆಫಿನೆಟ್ ಆಗಿ ನಾವು ಕಲಾವಿದರು, ನಾವು ಮಾಡೋ ಸಿನಿಮಾ ಎಲ್ಲವೂ ನಮಗೆ ಚೆನ್ನಾಗೇ ಇರುತ್ತೆ ಅಂತ ಡೆಫಿನೆಟ್ ಆಗಿ ಹೇಳೇ ಇರ್ತೀವಿ ನಾವೆಲ್ಲರೂ ಬಂದು.